Welcome to Ankush Technic. ಮಿತ್ರರೇ, ಇವತ್ತು ಕೆ ಎಸ್ ಆರ್ ಟಿ ಸಿ ಮತ್ತು ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ರವರ ಸಾಧನೆ ಬಗ್ಗೆ ವಿಡಿಯೋ ಇರುತ್ತೆ. ನರೇಂದ್ರ ಮೋದಿ ಅವಧಿಯ ಸಂಪೂರ್ಣ ಸಾಧನೆಗಳು ಈ ವಿಡಿಯೋದಲ್ಲಿ ನಾವು ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವಲ್ ಮಾಡಿದ್ದಾರೆ. ಮೋದಿ ಸರ್ಕಾರವು ದಶಕಗಳ ಗೊಂದಲಕ್ಕೆ ತೆರೆ ಎಳೆದು ಆರ್ಟಿಕಲ್ ತ್ರೀ ಸೆವೆಂಟಿ ರಿಮೂವಲ್ ಮಾಡಿತು. ಕಾಶ್ಮೀರ ಇಂದು ಭಾರತದೊಂದಿಗೆ ಪೂರ್ಣ ಇಂಟಿಗ್ರೇಷನ್. ಈಗ ಭಾರತ ಇಂಡಿಪೆಂಡೆಂಟ್ ಇಂಡಿಯಾ ಆಗಿದೆ. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್. ಕೆಎಸ್ಆರ್ಟಿಸಿ ಕೆಎಸ್ಆರ್ಟಿಸಿ ಉತ್ತಮವಾಗಿ ನಡೆಯುತ್ತಿದೆ, ಯಾವುದೇ ದೊಡ್ಡ ಸಮಸ್ಯೆ ಇಲ್ಲ ಹೇಳುತ್ತಾ ಸಾರಿಗೆ ಮಂತ್ರಿಗಳು ಬಂದಿದ್ದಾರೆ. ಸಿಬ್ಬಂದಿಯು ವೇತನ ವೃದ್ಧಿ ಬಾಕಿ ಇದೆ ಮತ್ತು ಈ ಸಮಸ್ಯೆಯನ್ನ ಬೆಳಗಾವಿ ಅಧಿವೇಶನಕ್ಕೆ ಮುಂಚಿತವಾಗಿ ಪರಿಹಾರವಾಗುತ್ತದೆ ಎಂದು jantikriyasamiti ಸಹ ಎಂಡಿ ರವರಿಗೆ ಒಂದು ಮೀಟಿಂಗ್ ಬೇಗನೆ ಕರೆಯಲು ಒತ್ತಾಯಿಸಿದ್ದಾರೆ. ಸರ್ಕಾರ ಈ ಕೂಡಲೇ ನಿವೃತ್ತಿ ಜನರ ಮೂವತ್ತು ತಿಂಗಳು ಬಾಕಿ ಕೊಡಬೇಕು, ಹಾಲಿ ನೌಕರರ ವೇತನ ಪರಿಷ್ಕರಣೆ ಮಾಡ ಮಾಡಬೇಕಾಗಿದೆ. ಇಲ್ಲದಿದ್ದಲ್ಲಿ ಸಂಘರ್ಷಕ್ಕೆ ದಾರಿ ಎಡೆ ಮಾಡಿಕೊಡುತ್ತದೆ. ಕಾಶ್ಮೀರ್ ತ್ರೀ ಸೆವೆಂಟಿ ರದ್ದು ಮಾಡಿದ ನಂತರ ಕಾಶ್ಮೀರದಲ್ಲಿ ಉಗ್ರ ಚಟುವಟಿಕೆ ಕಡಿಮೆಯಾಗಿದೆ. ಟೂರಿಸಂ ಮತ್ತೆ ಜೀವ ಪಡೆದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ವೇಗವಾಗಿ ಬೆಳೆಯುವ ಯುವಕರಿಗೆ ಹೊಸ ಉದ್ಯೋಗಾವಕಾಶ ಸಿಗುತ್ತಿದೆ. ನನ್ನ ವಿಡಿಯೋ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಾಶ್ಮೀರ್ ಇಶ್ಯೂ ಫೈನಲ್ ಸೆಟ್. ವರ್ಷಗಳ ಕಾಲ ಅನ್ರಿಸಾಲ್ವ್ಡ್ ಆಗಿದ್ದ ಕಾಶ್ಮೀರ ಸಮಸ್ಯೆಗೆ ಮೋದಿ ಸರ್ಕಾರ ಪರ್ಮನೆಂಟ್ ಸೊಲ್ಯೂಷನ್ ನೀಡಿತು. ಬಾರ್ಡರ್ ಸೆಕ್ಯೂರಿಟಿ ಹೇಗೆ ಮಾಡಲ್ಲ. ರಾಮ ಮಂದಿರ ಕನ್ಸ್ಟ್ರಕ್ಷನ್. ಶತಮಾನಗಳಿಂದ ಭಕ್ತರು ಕನಸುಕೊಂಡ ಅಯೋಧ್ಯ ರಾಮ ಮಂದಿರ ಮೋದಿ ಸರ್ಕಾರದ ಅವಧಿಯಲ್ಲೇ ವಾಸ್ತವ. ಇದು ಭಾರತದ ಕಲ್ಚರಲ್ ಐಡೆಂಟಿಟಿಯ ಮಹತ್ವದ ಸಾಧನೆಯಾಗಿದೆ. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Pulwama attack response. C R F jawan Pulwama attack ನಡೆದಾಗ ಸರ್ಕಾರ ಜೀರೋ ಡಿಲೇ ದೇಶ ಭದ್ರತೆಗೆ. Balakot air strike, Indian military strike. Balakot air strike Operation Sindoor ಮೂಲಕ ಪಾಕಿಸ್ತಾನದಲ್ಲಿ terror camp. India military strength to the world. ಉಗ್ರರಿಗೆ ಜೀರೋ ಟಾಲರೆನ್ಸ್ ಪಾಲಿಸಿ ಜಾರಿಗೆ ಬಂದಿದ್ದು, border security today is the strongest ever. ಇದರಿಂದ ದೇಶದ ಕಾನ್ಫಿಡೆನ್ಸ್ ಹೆಚ್ಚಾಗಿದೆ. ಟ್ರಿಪಲ್ ತಲಾಕ್ ಅಬಾಲಿಷ್. ತಲಾಕ್ ತೆಗೆದು ಮಹಿಳೆಯರಿಗೆ ಪ್ರೊಟೆಕ್ಷನ್ ಹಾಗೂ ಡಿಗ್ನಿಟಿ ದೊರಕಿತು. It was a historic woman empowerment reform. Covid vaccine success. Covid ಸಮಯದಲ್ಲಿ Bharat made in India vaccine ಕೋಟ್ಯಾಂತರ ಜನರ ಅತಿ ದೊಡ್ಡ ವ್ಯಾಕ್ಸಿನೇಷನ್ ಡ್ರೈವ್ ಆಗಿದೆ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕೋವಿಡ್ ಕ್ರೈಸಿಸ್ ಲೀಡರ್ಶಿಪ್. ಮೋದಿ ಅವರ ಬೋಲ್ಡ್ ಡಿಸಿಷನ್ಸ್ ಕಾರಣ India complete lockdown support timely ಬಂದಿತ್ತು. ದೇಶ ಹೈ ರಿಸ್ಕ್ ನಿಂದ ಸೇಫ್ ಝೋನ್ಗೆ ಬಂತು.
Vaccination ಮೆಟ್ರಿ ಡಿಪ್ಲೊಮಾ ಭಾರತ ಭಾರತ ನೂರಕ್ಕೂ ಹೆಚ್ಚು ದೇಶಗಳಿಗೆ ಅಪ್ಲೈ ಮಾಡಿ ಗ್ಲೋಬಲ್ ಮನುಷ್ಯತ್ವದ ಲೀಡರ್ಶಿಪ್ ತೋರಿಸಿತು. India become a trusted nation. U P I digital payment revolution. U P I ಮೂಲಕ ಭಾರತದಲ್ಲಿ ಸ್ಮಾಲ್ ಶಾಪ್ ಕೂಡ ಕ್ಯೂ ಆರ್ ಕೋಡ್ ರೆವಲ್ಯೂಷನ್ ಆಗಿದೆ. India is now number one payment. G S T one nation one tax. G S T ಜಾರಿಯಿಂದ ದೇಶದ ಟ್ಯಾಕ್ಸ್ ಸಿಂಪ್ಲಿಫೈಡ್ ಬಿಸ್ನೆಸ್ ಎನ್ವೈರನ್ಮೆಂಟ್ ಸುಧಾರ ಯೂನಿಫೈಡ್ ಟ್ಯಾಕ್ಸ್ ಸ್ಟ್ರಕ್ಚರ್ ಗೆ ದಾರಿ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೈವೇ ಅಂಡ್ ಎಕ್ಸ್ಪ್ರೆಸ್ ಮೋದಿ ಸರ್ಕಾರ ಹೈವೇಸ್, ಫ್ಲೈಓವರ್, ಎಕ್ಸ್ಪ್ರೆಸ್ ವೇವ್ಸ್ ನಲ್ಲಿ record speed construction. Delhi, Mumbai, Bangalore express way. Vande Bharat train, Vande Bharat modern ಗೆ fast, safe, world class travel. Chandrayaan three moon landing. ISRO Chandrayaan three ಮೂಲಕ ಚಂದ್ರಯಾನ ದಕ್ಷಿಣ ಧ್ರುವ ತಲುಪಿದ ಮೊದಲ ದೇಶ ಭಾರತ. It was a a giant leap for Indian science. G twenty leadership. Bharat G twenty summit ಅನ್ನ ಅತ್ಯಂತ ಯಶಸ್ವಿಯಾಗಿ ಸಂಘಟಿಸಿ ವಿಶ್ವ ರಾಜಕೀಯದಲ್ಲಿ ತನ್ನ ಲೀಡರ್ಶಿಪ್ ತೋರಿಸಿದೆ. India's global image went up. If you like my video, like, share, comment and subscribe. Ayushman Bharat. Ayushman Bharat ಬಡ ಕುಟುಂಬಗಳಿಗೆ ಐದು ಲಕ್ಷ ಹೆಲ್ತ್ ಇನ್ಶೂರೆನ್ಸ್ ಉಚಿತವಾಗಿ ಸಿಗುತ್ತದೆ. India's largest health care reform ಇದೆ. ಪಿಎಂ ಕಿಸಾನ್ ಯೋಜನೆ ಮೂಲಕ ಹನ್ನೆರಡು ಕೋಟಿ ರೈತರಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಭಾರತ ಸರ್ಕಾರ ಕೊಡುತ್ತಿದೆ. Benefit directly transfer to farm their account. Atma Atmanirbhar Bharat Mission, Make in India, manufacturing boost, defence production all increased rapidly. India moving toward self reliance. India today is the third largest startup share market ecosystem. ಲಕ್ಷಾಂತರ ಯುವಕರು ಉದ್ಯೋಗ, ಇನೋವೇಷನ್ ಅಂಡ್ ಫಂಡಿಂಗ್ ಪಡೆಯುತ್ತಿದ್ದಾರೆ. ಇದು ಯುವ ಜನತೆಗೆ ಡ್ರೀಮ್ ಪ್ಲಾಟ್ಫಾರ್ಮ್ ಆಗಿದೆ. Foreign policy: India, United State America, India Japan, Middle East ties with neighbours first policy Yashasvi. India's global respect massively. Trillion dollar economy. ಮೋದಿ ಅವಧಿಯಲ್ಲಿ ಭಾರತ ತ್ರೀ ಟ್ರಿಲಿಯನ್ ಡಾಲರ್ ಎಕಾನಮಿ ಆಗಿ ಜಿಡಿಪಿ ಗ್ರೋತ್ ಸ್ಟೇಬಲ್ ಆಗಿ ಮುಂದುವರಿದಿದೆ. India now fourth largest economy ಆಗಿ ಬೆಳೆದಿದೆ. National security strength, defence modernisation, Rafale jets, missile system all upgraded. India's security framework ಇದೀಗ ಮೋದಿ ಡಿಸಿಸಿವ್ ಲೀಡರ್ಶಿಪ್. ಪ್ರತಿ ಕ್ರಿಟಿಕಲ್ ಸಮಯದಲ್ಲಿ ಕಾಶ್ಮೀರ ವಿಷಯ ಆಗಲಿ, ಕೋವಿಡ್ ವಿಷಯ ಆಗಲಿ, ಬಾಲಾಕೋಟ್ ವಿಷಯ ಆಗಲಿ, ಎಲ್ ಎ ಸಿ ವಿಷಯ ಆಗಲಿ, ಪುಲ್ವಾಮಾ ವಾರ್ ಆಗಲಿ, ಮೋದಿ ತೆಗೆದುಕೊಂಡ ಮತ್ತು ಬೋಲ್ಡ್ ಡಿಸಿಷನ್ ಡಿಸಿಷನ್ ದೇಶವನ್ನ ಸೇಫ್, ಸ್ಟೇಬಲ್ ಮತ್ತು ಸ್ಟ್ರಾಂಜರ್ ಮಾಡಿವೆ. News For stock market today, Nifty fifty today twenty six thousand seventy one, B S E Sensex eighty five thousand two hundred fifty five as on twenty one five. Nifty ಹೊಸ ಗರಿಷ್ಠ. ಬ್ಯಾಂಕ್ ಟೆಕ್ ಶೇರುಗಳು ಟುಡೇ ಬಲ ಇರ್ತವೆ. ಈಶರ್ ಮೋಟಾರ್ ಏಳು ಸಾವಿರದ ಎರಡ್ನೂರ ಅರವತ್ತೆಂಟು ಶೇರ್ ಪ್ರೈಸ್ ಅದ. ಆರು ತಿಂಗಳಲ್ಲಿ ಮೂವತ್ತೆರಡು ಪರ್ಸೆಂಟ್ ಏರಿಕೆಯಾಗಿದೆ. ಇಟರ್ನಲ್ ಸೆವೆಂಟಿ ತ್ರೀ ರುಪೀಸ್ ಇದೆ ಶೇರ್ ಪ್ರೈಸ್. ಆರು ತಿಂಗಳ ಒಳಗೆ ಅದು ಮೂವತ್ತು ಮೂವತ್ತೆರಡು ಪರ್ಸೆಂಟ್. ಷೇರು ಮಾರುಕಟ್ಟೆ ಬಗ್ಗೆ ಯಾವುದೇ ಅಧ್ಯಯನ. ಪ್ಲಾಟ್ ಮತ್ತು ಫ್ಲಾಟ್ ರೆಡಿ ಹೌಸ್ಗಾಗಿ my contact number nine double six three two seven eight six six nine. Fourth largest economy surprising. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.